Welcome back to my channel. ಸ್ನೇಹಿತರೆ, ಈ ದಿನ ತುಂಬ ವಿಶೇಷವಾಗಿ ಎಲ್ರಿಗೂ ಅವಶ್ಯಕತೆ ಇರುವ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ನಮಗೆ ಮಂತ್ರಗಳು ತುಂಬ ಸಹಾಯ ಮಾಡುತ್ತೆ. ಹಣದ ಅವಶ್ಯಕತೆ ತುಂಬ ಇದೆ ನಮಗೆ ಅನ್ನುವಾಗ ತಪ್ಪದೆ ಈ ಮಂತ್ರವನ್ನು ನೀವು ಸಾಧ್ಯವಾದರೆ ನೂರ ಎಂಟು ಬಾರಿ ಪಠಿಸಿ, ಇಲ್ಲವಾದರೆ ನಲವತ್ತೆಂಟು ಬಾರಿ ದಿನದಲ್ಲಿ ಪಠಿಸಿ. ಹಣದ ಅವಶ್ಯಕತೆ ತುಂಬ ಇರುತ್ತೆ ಮನುಷ್ಯನಿಗೆ. ಒಂದಲ್ಲ ಒಂದು ಸಮಯ ನಮಗೆ ದೇವರು ಯಾವುದೋ ಒಂದು ರೀತಿಯಲ್ಲಿ ಕೊಟ್ಟೇ ಇರ್ತಾನೆ. ಅದನ್ನು ನಾವು ಯಾವ ರೀತಿ ನಿಭಾಯಿಸಬೇಕು, ಉಳಿಸ್ಕೊಳ್ಬೇಕು ಅಂತ ಗೊತ್ತಿರೋದಿಲ್ಲ ಸ್ನೇಹಿತರೆ. ತುಂಬ ಜನಕ್ಕೆ ನಾವು ಈ ಒಂದು ಸೊಸೈಟಿಯಲ್ಲಿ ನೋಡ್ತಾ ಇರ್ತೀವಿ, ಅವ್ರಿಗೆ ಯೋಗನೇ ಇರೋದಿಲ್ಲ, ಆದರೂ ಯೋಗ ಕೂಡ ಬಂದಿರುತ್ತೆ ಅಂತ ಅಂದ್ಕೊಳ್ತೀವಿ. ಕೆಲವೊಬ್ರಿಗೆ ಯೋಗ್ಯತೆ ಇರೋದಿಲ್ಲ, ಆದ್ರೂ ಅವ್ರ ಹತ್ರ ಮಹಾಲಕ್ಷ್ಮಿ ಸದಾ ನೆಲೆಸಿರ್ತಾಳೆ ಅಂತ ನಾವು ಆಶ್ಚರ್ಯ ಪಡ್ತೀವಿ. ಯೋಗ ಯೋಗ್ಯತೆ ಎರಡೂ ಗಳಿಸ್ಕೊಂಡಿರೋರಿಗೆ ತುಂಬ ವಿಶೇಷವಾಗಿ ಆ ತಾಯಿ ಒಲ್ದು ಬರ್ತಾಳೆ ಸ್ನೇಹಿತರೆ. ಆದರೆ ನಮಗೆ ಯೋಗ್ಯತೆ ಇದೆ, ಕೂಡಿ ಬರ್ತಾ ಇಲ್ಲ ಅನ್ನುವ ಯಾರೇ ಆಗಿರಬಹುದು, ಅವರು ತಪ್ಪದೆ ಈ ಮಂತ್ರವನ್ನು ಜಪ ಮಾಡೋದ್ರಿಂದ ಹಣದ ಅವಶ್ಯಕತೆ ನಮಗೆ ಇರುತ್ತೆ ತುಂಬ. ಆ ಸಮಯದಲ್ಲಿ ಪಠಣೆ ಮಾಡೋದು ಬಹಳ ವಿಶೇಷವಾಗಿರುತ್ತೆ. ಸರ್ವೇ ಸಾಮಾನ್ಯವಾಗಿ ಎಲ್ಲನೂ ಅವಶ್ಯಕತೆ ಅಂತ ಅಂದ್ಕೊಳ್ತೀವಿ ಸ್ನೇಹಿತರೆ. ಪ್ರತಿಯೊಬ್ಬರೂ ಅಷ್ಟೇ, ಅದು ಚಿಕ್ಕ ಕೆಲಸ ಆಗಿರಬಹುದು ಅಥವಾ ದೊಡ್ಡದೇ ಆಗಿರಬಹುದು, ನಾವು ದುಡಿತಾ ಹೋಗಬೇಕು ಪ್ರತಿನಿತ್ಯ. ಸಮಯವನ್ನು ವ್ಯರ್ಥ ಮಾಡದೆ ಪ್ರತಿನಿತ್ಯ ಯಾರು ನಂಬಿಕೆ ಇಟ್ಟು ಈ ಒಂದು ಕೆಲಸಗಳು ಅಂದರೆ ನಿಮ್ಮ ಯಾವ ಕೆಲಸ ನೀವು ಮಾಡ್ತಾ ಇರ್ತೀರ ನೋಡಿ, ಅದನ್ನು ನಂಬಿಕೆಯಿಂದ ಮಾಡ್ತಾ ಇದ್ದರೆ ಅದರ ಜೊತೆ ದೈವಾನುಗ್ರಹ ಅನ್ನೋದು ನಮಗೆ ಸಿಗುತ್ತೆ. ಅವರ ಆಶೀರ್ವಾದ ಬೇಕು ಅಂದರೆ ಪ್ರತಿನಿತ್ಯ ಈ ಮಂತ್ರ ಜಪ ತುಂಬ ವಿಶೇಷವಾಗಿರುತ್ತೆ. ಆದರೆ ನಾವು ಕೆಲಸ ಕಾರ್ಯ ಏನು ಮಾಡದೆ ಹಾಗೇ ದುಡ್ಡು ಬರಬೇಕು, ಹಾಗೇ ಸಾಲ ತೀರಿಸ್ಬೇಕು ಅಂದರೆ ಎಲ್ಲೂ ಆಗೋದಿಲ್ಲ. ಮನುಷ್ಯನ ಪ್ರಯತ್ನವಿಲ್ಲದ್ದು ದೇವರ ಆಶೀರ್ವಾದ ಕೂಡ ಸಿಗೋದಿಲ್ಲ. ಇದನ್ನು ಪ್ರತಿಯೊಬ್ಬರೂ ನೆನಪಲ್ಲಿಟ್ಕೊಳ್ಬೇಕು ಸ್ನೇಹಿತರೆ. ನಾವು ಅಂದ್ಕೊಳ್ತೀವಿ ದೇವ್ರ ಮೇಲೆ ತುಂಬ ಭಕ್ತಿ ಇದೆ, ನಾವು ಪೂಜೆ ಮಾಡ್ತೀವಿ, ಮಂತ್ರ ಜಪ ಮಾಡ್ತೀವಿ, ಯಾವಾಗಲೂ ಶ್ರದ್ಧಾಭಕ್ತಿಯಿಂದ ಇರ್ತೀವಿ. ಹೌದು, ಅದೆಲ್ಲ ನಿಜ. ಆದರೆ ಅದರ ಜೊತೆ ನಮ್ಮ ಪ್ರಯತ್ನ ಕೂಡ ನಿರಂತರವಾಗಿ ಇರಬೇಕು. ಆ ನಿರಂತರವಾಗಿ ಯಾವಾಗ ಇರುತ್ತೋ ಅದೃಷ್ಟ ಅನ್ನೋದು ಆ ತಾಯಿ ಯಾವುದೋ ಒಂದು ರೂಪದಲ್ಲಿ ನಮಗೆ, ನಾವು ಕಷ್ಟದಲ್ಲಿ ಇದ್ದಾಗ ಯಾವುದೋ ಒಂದು ಮುಖಾಂತರ, ಒಂದು ಮನುಷ್ಯನ ಮುಖಾಂತರ ಇರಬಹುದು ಅಥವಾ ವಸ್ತುಗಳ ಮುಖಾಂತರ, ಎಲ್ಲೇ ಯಾವ ರೀತಿಯಲ್ಲಾದ್ರೂ ಆಶ್ಚರ್ಯ ಅನ್ನುವ ರೀತಿಯಲ್ಲಿ ನಮಗೆ ಆ ತಾಯಿಯ ಆಶೀರ್ವಾದ ಕೊಡ್ತಾಳೆ. ಅದನ್ನು ನಾವು ನಂಬಿಕೆ ಇಟ್ಟು ಫಾಲೋ ಮಾಡಬೇಕು ಅಷ್ಟೇ ಸ್ನೇಹಿತರೆ. ಡಿಸ್ಪ್ಲೇ ಆಗ್ತಾಯಿದೆ ಈ ಮಂತ್ರವನ್ನು ನೀವು ಬರ್ಕೊಂಡ್ಬಿಡಿ ಅಥವಾ ಸ್ಕ್ರೀನ್ಶಾಟ್ ಹೊಡೆದು ಇಟ್ಕೊಳ್ಬಹುದು. ಮಂತ್ರಗಳನ್ನು ಬರೆದು ಪಠಣೆ ಮಾಡೋದು ಬಹಳ ಒಳ್ಳೆಯದು. ಏಕೆಂದರೆ ಒಮ್ಮೆ ನಾವು ಬರೆದ್ರೆ ಹತ್ತು ಸಾರಿ ಹೇಳ್ದ ಸಮಾನ ಅಂತ ಹೇಳ್ತೀವಿ. ಅದಕ್ಕೆ ನೀವು ಈ ಮಂತ್ರವನ್ನು ಬರೆದು ಬರೆಯೋದಕ್ಕಾಗಲಿಲ್ಲ, ನಾವು ಹಾಗೇ ಪಠಣೆ ಮಾಡ್ಕೊಳ್ತೀವಿ ಅಂದ್ರೂ ತೊಂದರೆ ಏನೂ ಇಲ್ಲ. ಆದರೆ ನೀವು ಇದನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಪಠಣೆ ಮಾಡಿ. ನಾವು ಎದ್ದಾಗ ಯಾವಾಗಲೂ ಸ್ನಾನ ಮಾಡಿ ಪೂಜೆ ಮಾಡೋದಕ್ಕೆ ಬೆಳಗ್ಗೆ ಈ ರೊಟೀನ್ ಅನ್ನೋದು ಇದ್ದೇ ಇರುತ್ತೆ. ಆ ಸಮಯದಲ್ಲಿ ನೀವು ಈ ಮಂತ್ರ ಜಪ ಮಾಡಿ, ಬಹಳ ಶಕ್ತಿಯುತವಾದಂಥದ್ದು. ನೀವು ಬೆಳಗ್ಗೆ ಸಮಯ ಆಗಲಿಲ್ಲ ಬ್ರಾಹ್ಮಿ ಮುಹೂರ್ತದಲ್ಲಿ ಅನ್ನೋರಾದರೆ ತಪ್ಪದೆ ಸಂಧ್ಯಾಕಾಲದಲ್ಲೂ ಕೂಡ ಗೋಧೂಳಿ ಸಮಯ ಅಂತ ಹೇಳ್ತೀವಿ. ಗೋವುಗಳು ಮನೆಗೆ ಪ್ರವೇಶವಾಗುವ ಸಮಯ. ಆ ಸಮಯದಲ್ಲಿ ಮಹಾಲಕ್ಷ್ಮಿ ಪ್ರತಿಯೊಬ್ಬರ ಮನೆ ಹತ್ರನೂ ಬಂದು ನೋಡ್ತಾಳೆ. ಅಂಥ ಸಮಯದಲ್ಲಿ ಈ ಮಂತ್ರ ಜಪ ಅನ್ನೋದು ಕೇಳಿಸಿದ್ರೆ ಆ ತಾಯಿಗೆ ತುಂಬ ಅಂದರೆ ತುಂಬ ವಿಶೇಷವಾಗಿರುತ್ತೆ, ಆಶೀರ್ವಾದ ಕೊಡ್ತಾಳೆ. ನಂಬಿಕೆ ಇಟ್ಟು ಇದನ್ನು ನೀವು ಕೂಡ ಪಠಣೆ ಮಾಡಿ, ನಿಮಗೆ ಎಲ್ಲ ಒಳ್ಳೆಯದಾಗಲಿ ಅಂತ ನಾನು ಕೂಡ ಆಶಿಸ್ತೀನಿ. ಈ ಇಷ್ಟೇ ಸರಳವಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.